ಡಿಸಿಎಂ DK Shivakumar ಅವರು ಸಿಟಿ ರೌಂಡ್ಸ್ ಕಾರ್ಯಕ್ರಮದಲ್ಲಿ ಫುಲ್ ಬ್ಯುಸಿಯಾಗಿದ್ದಾರೆ. ಈ ದಿನ ಜರಗನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಅಹವಾಲು ಸ್ವೀಕಾರ ಸಮಾರಂಭದಲ್ಲಿ ಅವರು ಭಾಗಿಯಾಗಿದ್ದರು. ಸಾರ್ವಜನಿಕರಿಂದ ಅಹವಾಲುಗಳನ್ನು ಡಿಸಿಎಂ DK Shivakumar ಸ್ವೀಕಾರ ಮಾಡಿದ್ರು. ತಮ್ಮ ಸಮಸ್ಯೆಗಳನ್ನ ಸಾರ್ವಜನಿಕರು ಹೇಳ್ಕೊಂಡು ಪರಿಹಾರ ಕಂಡುಕೊಳ್ಳುವ ಪ್ರಯತ್ನ ಮಾಡಿದ್ರು.
ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ ಸರ್. ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ ಸ್ವಾಮಿ, ನನ್ಗೇನಿಲ್ಲ. ಅವ್ರ್ದು ನಮ್ದು ಇದು ನಮ್ದು, ಇದು ನಮ್ದು. ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಏನಿಲ್ಲ ಸ್ವಾಮಿ.
ಸರ್, ಸರ್.
ನಮಸ್ಕಾರ ಸರ್. 1 ಲಕ್ಷ ರೂಪಾಯಿ ಕಟ್ಟಿ 3 ವರ್ಷ ಆಯ್ತು, ಇಲ್ಲೇ ತನಕ ನನಗೆ ಮನೆ ಕೊಟ್ಟಿಲ್ಲ. ಕೇಳಿದ್ರೆ ಇನ್ನೂ 3 ವರ್ಷ ಆಗುತ್ತೆ ಅಂತ ಹೇಳ್ತಾ ಇದಾರೆ. 1 ಟು ಡಬಲ್ ಬಡ್ಡಿ ಕಟ್ತಾ ಇದ್ದೀವಿ ಸರ್. ತಗೊಂಬಂದು ಮನೆಗೆ ಜೀವನ ಮಾಡೋದ್ ನೋಡಿ ಸರ್. ಸರ್, ಇದು ಸರ್, ಇದೊಂದು ಸರ್, ಇದೊಂದು ಸರ್.
ಏನ್ ಮಾಡೋದು?